ತನ್ನ ಮ್ಯಾನಿಫೆಸ್ಟೋದಲ್ಲಿ ತಾಯಂದಿರಿಗೆ ವರ್ಷಕ್ಕೆ 1 ಲಕ್ಷ ಕೊಡೋದಾಗಿ ಹೇಳಿದೆ. ನಮ್ಮ ದೇಶದಲ್ಲಿ 68 ಕೋಟಿ ಮಹಿಳೆಯರೇ ಇದ್ದಾರೆ. ಇದಕ್ಕಾಗಿ 68 ಲಕ್ಷ ಕೋಟಿ ಬೇಕಾಗುತ್ತೆ ಎಂದು ಬಿಜೆಪಿ ಅಭ್ಯರ್ಥಿ BY Raghavendra ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಮ್ಮ ದೇಶದ ಬಜೆಟ್ ಇರೋದೇ 45 ಲಕ್ಷ ಕೋಟಿ, ಹಾಗಾಗಿ ಇದು ಸಾಧ್ಯ ಇಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಈ ರೀತಿಯಾಗಿ ಮಾತನಾಡಿದರು.
ಒಂದು ಹೊಸದಾಗಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಅಲ್ಲಿ ತಾಯಂದಿರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಾವೇ ಹೇಳಿ, ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 68 ಕೋಟಿ ನಮ್ಮ ಹೆಣ್ಮಕ್ಳೇ ಇದ್ದಾರೆ. ಒಬ್ಳು ಹೆಣ್ಮಗಳಿಗೆ 1 ಲಕ್ಷ ರೂಪಾಯಿ ಕೊಡಬೇಕು ಅಂದ್ರೂ ಕೂಡ 68 ಲಕ್ಷ ಕೋಟಿ ಆಗುತ್ತೆ, 68 lakhs crores ಆಗುತ್ತೆ. ನಮ್ಮ ದೇಶದ ಬಜೆಟ್ 45 lakhs crores, 45 lakh ಕೋಟಿ. ಹಾಗಾಗಿ ಇದು ಸಾಧ್ಯ ಇಲ್ಲ. ಅದಾದ್ಮೇಲೆ ನಮ್ಮ ಪಕ್ಷಗಳ ಹೇಳಿಕೆಗಳನ್ನು ನೋಡಿಕೊಂಡು ನಾವು ಪ್ರತಿ ಹೆಣ್ಮಕ್ಳು ಅಂತ ಹೇಳಿಲ್ಲ, ಒಂದು ಕುಟುಂಬಕ್ಕೆ ಒಬ್ಬರಿಗೆ ಅಂತ ಹೇಳಿದ್ರು. ಕುಟುಂಬ ಅಂತ ತಗೊಂಡ್ರು ಕೂಡ 38 ಕೋಟಿ ಕುಟುಂಬಗಳಿಗೆ 38 ಲಕ್ಷ ಕೋಟಿ ಆಗುತ್ತೆ. ದೇಶದ ಬಜೆಟ್ 45 ಲಕ್ಷ ಕೋಟಿ.
ನಂದಿಲ್ಲ.
ಹಾಗಾಗಿ ಇನ್ನು ಉಳಿದಂತ ದೇಶದ ವ್ಯವಸ್ಥೆಗಳನ್ನ ನಡೆಸ್ಕೊಂಡು ಹೋಗ್ಬೇಕಲ್ಲ, ಯಾವುದು ಕೂಡ ಅಸಾಧ್ಯ, ಸಾಧ್ಯ ಇಲ್ಲದಂತ ವಿಚಾರ. ಮತ್ತೆ ಕಾಂಗ್ರೆಸ್ ಇವತ್ತು ರಾಷ್ಟ್ರೀಯ ಪ್ರಣಾಳಿಕೆ ಆದ್ರೂ ಕೂಡ ಅವ್ರದ್ದು ಈ ಕರ್ನಾಟಕ ಒಂದು ರಾಜ್ಯಕ್ಕೆ ಸೀಮಿತವಾಗಿ ಚಿಂತನೆ ಮಾಡ್ತೀವಿ ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಸ್ಪರ್ಧೆ ಮಾಡಿದ್ರೆ 200 ಚಿಲ್ಲರೆ, ಇದು ಮೆಜಾರಿಟಿ ಬರಬೇಕು ಅಂದ್ರೂ ಕೂಡ 278, 79 ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಸ್ಪರ್ಧೆ ಮೆಜಾರಿಟಿಗಿಂತ ಕಮ್ಮಿ ಕ್ಷೇತ್ರದಲ್ಲಿ ಇವ್ರು ಸ್ಪರ್ಧೆ ಮಾಡಿ ನಾನು ಮೆಜಾರಿಟಿ ಬರ್ತೀವಿ, ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿಗಳು ಆಗ್ತಾರೆ, ಅವ್ರು ಇನ್ನೂ ಕೂಡ ಗೆಲ್ಲದೆ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ಇವತ್ತು. ಇಂಥ ಸಂದರ್ಭದಲ್ಲಿ ಈ ರೀತಿ ಸುಳ್ಳು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಜನ ತುಂಬಾ ಎಚ್ಚರಿಕೆಯಿಂದ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ. ಈ ಬಾರಿ 100ಕ್ಕೆ 100 ನಿನ್ನೆ ನಡೆದಂತ ಚುನಾವಣೆ ಫಸ್ಟ್ ಫೇಸ್ ಅಲ್ಲಿ ಸುಮಾರು 15 ಕ್ಷೇತ್ರದಲ್ಲಿ ಏನು ಚುನಾವಣೆ ನಡೀತು, ಈಗಿರೋ ಪ್ರಕಾರ 15ಕ್ಕೆ 15 ಕೂಡ 14ಕ್ಕೆ 14 ಕೂಡ ಗೆಲ್ಲುವಂತ ಒಂದು ವಾತಾವರಣ ನಿನ್ನೆ ನೋಡಿದ್ರೆ ನಮಗೆ ಈ ಸೆಕೆಂಡ್ ಫೇಸ್ ಅಲ್ಲಿ ನಡೆಯುವಂತ ನಮ್ಗೆ ಇನ್ನೂ ಉತ್ಸಾಹ ಹೆಚ್ಚಾಗಿದೆ.
14. 14.
ಯಾಕಂದ್ರೆ ಫಸ್ಟ್ ಫೇಸ್ ಅಲ್ಲಿ 62 ಸಮಥಿಂಗ್ ಪರ್ಸೆಂಟ್ ಪೋಲಿಂಗ್ ಆಗಿತ್ತು, ನಿನ್ನೆ ಅವರೇ 70% ಪೋಲಿಂಗ್ ಆಗಿದೆ. ಹಾಗಾಗಿ ಈ ಬಾರಿ ನೆಕ್ಸ್ಟ್ ಫೇಸ್ ಅಲ್ಲಿ ನಡೆಯುವಂತ ನಮ್ದೆಲ್ಲ ರಾಜ್ಯದ ನಮ್ಮ ಕ್ಷೇತ್ರ ಚುನಾವಣೆ ಅಪ್ ಟು 80 ಪ್ಲಸ್ ವರೆಗೂ ಕೂಡ ಹೋದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ, ಒಳ್ಳೇದಾಗುತ್ತೆ.